ನಮಸ್ಕಾರ ರೀ ಎಲ್ಲರಿಗೂ. ಇವತ್ತೊಂದು ವಿಶೇಷವಾದ ಚಟ್ನಿ ಪುಡಿ ಮಾಡ್ತಾಯಿದ್ದೀನಿ ರೀ. ಇದು ಬಂದುಬಿಟ್ಟು ಉತ್ತರ ಕರ್ನಾಟಕದ ಪ್ರತಿಯೊಬ್ಬರು ಮನೇಲಿ ಕೂಡ ಇರುತ್ತೆ ರೀ. ಈ ಮೂರು ಥರದ ಬಗೆ ಬಗೆಯ ಚಟ್ನಿ ಪುಡಿಗಳು ಎಲ್ಲದರ ಜೊತೆಗೂ ಟೇಸ್ಟ್ ಚೆನ್ನಾಗಿರುತ್ತೆ. ಯಾವುದೇ ರೀತಿಯಾಗಿರ್ಬೋದು, ರೊಟ್ಟಿ ಆಗಿರ್ಬೋದು, ರೈಸ್ ಆಗಿರ್ಬೋದು, ಚಪಾತಿ ಆಗಿರ್ಬೋದು, ಪ್ರತಿಯೊಂದ್ರ ಜೊತೆಗೂ ಕೂಡ ಟೇಸ್ಟ್ ಆಗಿರುತ್ತೆ. ಹಾಗಿದ್ರೆ ಬನ್ನಿ ಫಸ್ಟ್ ಯಾವುದಂತ ತೋರಿಸ್ಕೊಡ್ತಾಯಿದ್ದೀನಿ. ಫಸ್ಟ್ ಇಲ್ಲಿ ಅಗಸಿ ತೊಗೊಂಡಿನಿ ನೋಡಿರಿ. ಅಗಸಿ ಬಂದುಬಿಟ್ಟು ನೋಡಿರಿ ಈ ರೀತಿ ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಕಲರ್ ಚೇಂಜ್ ಆಗೋವರೆಗೂ ಸಖತ್ತಾಗಿ ಹುರಿಬೇಕು. ನೋಡಿ ಇಲ್ಲಿ ಕಾಣ್ತಾ ಇದೆಯಲ್ಲ, ಈ ರೀತಿ ಚೇಂಜ್ ಆಗಬೇಕು. ಸ್ಟಾರ್ಟಿಂಗ್ ಹೆಂಗಿತ್ತು ಈಗ ಹೆಂಗಾಗಿದೆ ನೋಡಿರಿ. ಇದ್ರೊಳಗೆ ಸ್ವಲ್ಪ ಕರಿಬೇವು ಹಾಕ್ಕೊಂಬಿಡ್ರಿ. ಫಸ್ಟಿಗೆ ಕರಿಬೇವು ಹಾಕ್ಕೊಂಡೆ ಹುರ್ಕೊಳೋದ್ರಿಂದ ಏನಾಗ್ಬಿಡ್ತೈತ್ರಿ, ನಿಮ್ಗೆ ಟೆನ್ಷನ್ ಇರೋದಿಲ್ಲ. ಕರೆಕ್ಟು ಒಂದು ಬೌಲ್ ಆಗುವಷ್ಟು ನಾನಿಲ್ಲಿ ಅಗಸಿ ತೊಗೊಂಡೀನಿ ರೀ. ಇದಕ್ಕೆ ನಾನಿಲ್ಲಿ ಒಂದು ಏಳರಿಂದ ಎಂಟು ಬೆಳ್ಳುಳ್ಳಿ ಹಾಕ್ಕೊಳಕತ್ತೀನಿ. ಹಾಗೆ ಬಂದುಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊಳಕತ್ತೀನಿ ನೋಡಿರಿ. ಸ್ವಲ್ಪ ಖಾರ ಜಾಸ್ತಿ ಇರಲಿ, ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಖಾರನ ಆ್ಯಡ್ ಮಾಡ್ಕೋಬೋದು. ಆಮೇಲೆ ನೋಡಿರಿ ಸ್ವಲ್ಪ ಇದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಇಲ್ಲಿ ಬೆಲ್ಲ ಕೂಡ ಆ್ಯಡ್ ಮಾಡ್ಕೋಬೇಕಾಗತ್ತೆ ರೀ. ಬೆಲ್ಲ ಹಾಕೋದ್ರಿಂದ ಏನಾಗುತ್ತೆ ರೀ, ಕಲರ್ ಚೆನ್ನಾಗಿ ಬರುತ್ತಾ, ಹಾಗೆ ರುಚಿ ಕೂಡ ಸಖತ್ತಾಗಿರುತ್ತೆ ರೀ. ಇಲ್ಲಿ ಒಂದು ಸ್ಪೂನ್ ಆಗುವಷ್ಟು ನಾನಿಲ್ಲಿ ಪುಡಿ ಬೆಲ್ಲನ ಆ್ಯಡ್ ಮಾಡ್ಕೊತಿದ್ದೀನಿ. ಈಗ ಇದನ್ನು ಒಂದು ಸತಿ ಗಿರ್ರಂತ ತಿರ್ಸ್ಕೊಂಬಂದ್ಬಿಡ್ರಿ. ನೋಡಿರಿ ಕರೆಕ್ಟಾಗಿ ಆಗಿದೆ. ಈಗ ಇದು ಏನಿದೆ ಅಲ್ರಿ, ಇದು ಅಗಸಿ ಪುಡಿ. ಇದನ್ನು ನೀವು ಮೊಸರು ಜೊತೆಗೆ, ಬಿಸಿ ಬಿಸಿ ರೊಟ್ಟಿ ಜೊತೆಗೆ, ಕಟಿ ಕಟಿ ರೊಟ್ಟಿ ಜೊತೆಗೆ, ಖಡಕ್ಕಾಗಿರುವ ರೊಟ್ಟಿ ಜೊತೆಗೆ, ಎಲ್ಲದ್ರ ಜೊತೆಗೂ ಕೂಡ ತಿನ್ಬೋದು. ಅಗಸಿ ಹೆಲ್ತಿಗೆ ಒಳ್ಳೆಯದು, ಹೇರ್ ಫಾಲ್ ಏನಾದರೂ ಪ್ರಾಬ್ಲಮ್ ಇದ್ದರೆ ಅದಕ್ಕೂ ಕೂಡ ಒಳ್ಳೆಯದು. ನೆಕ್ಸ್ಟ್ ಬಂದುಬಿಟ್ಟು ನೋಡಿರಿ, ನಾನಿಲ್ಲಿ ಗುರೆಳ್ಳು ಪೌಡ್ರ್ ಮಾಡ್ಕೊಳತ್ತೀನಿ, ಗುರೆಳ್ಳು ಚಟ್ನಿ ಪುಡಿ ಮಾಡ್ಕೊಳಕತ್ತೀನಿ. ಇದಕ್ಕೆ ಉಚ್ಚೆಳ್ಳು ಅಂತ ಕೂಡ ಕರೀತಾರೆ ರೀ. ಇದನ್ನು ಕೂಡ ಸೇಮ್ ಹಾಗೆ ನಾನು ಒಂದು ಸ್ಪೂನ್ ಆಗುವಷ್ಟು, ಒಂದು ಬೌಲ್ ಆಗುವಷ್ಟು ನಾ ಕರ್ಬೇವನ್ನ ತೊಗೊಂಬಿಟ್ಟಿನಿ. ಸೇಮ್ ಎರಡೂ ಮೊದಲು ಹೆಂಗೆ ಮಾಡಿದ್ವಲ್ಲ ರೀ ಅಗಸಿ, ಹಾಗೆ ಇದು ಕೂಡ ನಾವಿಲ್ಲಿ ಗುರೆಳ್ಳನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕಾಗತ್ತೆ. ಚೆನ್ನಾಗಿ ಸಣ್ಣ ಫ್ಲೇಮ್ನಲ್ಲಿ ಚಟ್ಪಟ್ ಅನ್ನೋವರೆಗೂ ಹುರ್ಕೋಬೇಕಾಗತ್ತೆ ರೀ. ಈ ಕರ್ಬೇವನ್ನ ಅದರೊಳಗೆ ಹಾಕ್ಕೊಂಡು ಹುರ್ಕೊಳೋದ್ರಿಂದ ಏನಾಗುತ್ತೆ, ಕ್ರಿಸ್ಪಿ ಆಗುತ್ತೆ, ಜಲ್ದಿ ಕೆಲಸನೂ ಆಗುತ್ತೆ. ನೆಕ್ಸ್ಟ್ ನೋಡಿರಿ, ಅದೇ ಒಂದು ಮಿಕ್ಸಿ ಜಾರ್ನಲ್ಲಿ ನಾನು ಮತ್ತೆ ಈ ಗುರೆಳ್ಳನ್ನು ಕೂಡ ಹಾಕ್ಕೊಳಕತ್ತೀನಿ. ಇದಕ್ಕೂ ಸೇಮ್ ಮೆಥಡ್, ಏನು ಡಿಫ್ರೆನ್ಸ್ ಇರೋದಿಲ್ಲ. ಒಂದು ಏಳರಿಂದ ಎಂಟು ಬೆಳ್ಳುಳ್ಳಿ ಹೆಸರು ಹಾಕ್ಕೋಬೇಕು. ಮತ್ತು ಒಂದೂವರೆ ಸ್ಪೂನ್ ಆಗುವಷ್ಟು ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ. ಖಾರ ಸ್ವಲ್ಪ ಹೆಚ್ಚು ಕಮ್ಮಿ ಹಾಕಿದ್ರು ನಡಿತೈತ್ರಿ. ಆಮೇಲೆ ಏನೈತಿ, ಒಂದು ಸ್ಪೂನ್ ಆಗುವಷ್ಟು ಸ್ವಲ್ಪ ಉಪ್ಪು ಜಾಸ್ತಿ ಹಾಕ್ರಿ. ಗುರೆಳ್ಳಲ್ಲಿ ಉಪ್ಪು ಕಮ್ಮಿ ಹಿಡಿತೈತ್ರಿ, ಹಾಗಾಗಿ ಸ್ವಲ್ಪ ಉಪ್ಪು ಜಾಸ್ತಿ ಹಾಕ್ರಿ, ಟೇಸ್ಟ್ ಚೆನ್ನಾಗಿರ್ತದೆ. ಇದು ಏನೈತಲ್ರಿ, ಇದು ಬದನೆಕಾಯಿ ಎಣ್ಗಾಯಿ ಆಗಿರ್ಬೋದು, ಹೀರೆಕಾಯಿ ಎಣ್ಗಾಯಿ ಆಗಿರ್ಬೋದು, ಪ್ರತಿಯೊಂದು ಪಲ್ಯದಲ್ಲಿ ಕೂಡ ಈ ಗುರೆಳ್ಳು ಪುಡಿನ ಹಾಕೇ ಹಾಕ್ತಾರೆ. ಉತ್ತರ ಕರ್ನಾಟಕದಾಗ ಎಲ್ಲಾದರೂ ಹೋಗ್ರಿ, ಈ ಚಟ್ನಿ ಪುಡಿ ಒಂದು ಮಾಡಿ ಇಟ್ಕೊಂಬಿಟ್ರೆ ಸಾಕು, ಅಡುಗೆಗೂ ಆಕತ್ರಿ. ಇದನ್ನು ನೀವು ಗಟ್ಟಿ ಮೊಸರು ಜೊತೆಗೆ, ಬಿಸಿ ಬಿಸಿ ಚಪಾತಿ ಜೊತೆ ಕೂಡ ತಿನ್ಕೋಬೋದು. ಈಗ ನೋಡ್ರಿ ಇದು ರೆಡಿ ಆಗೈತಿ. ಇದನ್ನು ಒಂದು ಬೌಲಿಗೆ ತಕ್ಕೊಳಕತ್ತೀನಿ. ನೋಡ್ರಿ ಎಷ್ಟಾಗಕತ್ತದ, ಒಂದೊಂದು ಬೌಲ್ ಮಾಡ್ಕೊಂಡ್ರೆ ಸಾಕ್ರಿ, ಆರಾಮ್ಸೆ ನೀವು ತಿಂಗ್ಳಾನ್ಗಟ್ಲೆ ಸ್ಟೋರ್ ಮಾಡ್ಕೊಂಡು ತಿನ್ಬೋದು. ಈಗಂತೂ ಹಬ್ಬದ ಸೀಸನ್ ರೀ, ಎಲ್ಲ ಚಟ್ನಿ ಪುಡಿಗಳು ಮನೆ ಮನೇಲಿ ಇದ್ದೇ ಇರ್ತಾವೆ ನೋಡ್ರಿ. ನೆಕ್ಸ್ಟ್ ನೋಡ್ರಿ, ಫೇಮಸ್ ಚಟ್ನಿ ಪುಡಿ ಅಂದರೆ ಸುಳ್ಳಾಗೋದಿಲ್ಲ. ಇದಕ್ಕಂತೂ ಶೇಂಗಾ ಚಟ್ನಿ ಪುಡಿ, ಶೇಂಗಾ ಹಿಂಡಿ ಏನೇನೆಲ್ಲ ಕರೀತಾರಪ್ಪ, ಮಸ್ತ್ ಇರ್ತದ್ರಿ. ಈ ಶೇಂಗಾ ಏನೈತಲ್ರಿ, ಇದು ಬಂದ್ಬಿಟ್ಟು ಮೊದ್ಲಿಗೆ ಹುರಿದಿರೋಂಥ ಶೇಂಗಾ ಅಂತ ಹೇಳ್ತಾರೆ ರೀ. ಹಂಗಾಗಿ ಹುರಿದಿರೋ ಶೇಂಗಾ ಏನೈತಿ ಜಲ್ದಿ ಈಸಿಯಾಗಿ ಮೇಲ್ಗಡೆ ಸಿಪ್ಪೆ ಏನಿದೆ ತೊಗೊಂಬಿಡ್ತದ. ನಾ ಇಲ್ಲಿ ಸಿಪ್ಪೆ ತೆಗೆದು ಇಟ್ಕೊಂಡಿರುವಂಥದ್ದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿನಿ. ನೀವೇನಾದರೂ ಹಸಿ ಶೇಂಗಾ ತೊಗೊಂಡಿದ್ರೆ ಒಂದು ಎರಡು ನಿಮಿಷ ಅದನ್ನು ಚೆನ್ನಾಗಿ ಹುರ್ಕೊಳ್ರಿ. ಕಲರ್ ಚೇಂಜ್ ಆಗಿದ ತಕ್ಷಣ ಮೇಲ್ಗಡೆ ಸೊಟ್ಟಿ ತೊಗೊಂಡು ಇದೇ ರೀತಿ ಮಿಕ್ಸಿ ಜಾರಿಗೆ ಹಾಕ್ಕೋಬೇಕಾಗತ್ತೆ. ಇದ್ರೊಳಗೆ ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿ ಹಾಕ್ಕೊಂಡ್ರು ನಡೀತದ್ರಿ, ಟೇಸ್ಟ್ ಚೆನ್ನಾಗಿರ್ತದೆ. ನೆಕ್ಸ್ಟ್ ನೋಡಿರಿ, ಒಂದು ಎಂಟು ಬೆಳ್ಳುಳ್ಳಿ ಹಾಕ್ಕೊಂಡಿನಿ. ಅದಾದಮೇಲೆ ಎರಡು ಸ್ಪೂನ್ ಆಗುವಷ್ಟು ಖಾರ ಮತ್ತು ಒಂದು ಅರ್ಧ ಸ್ಪೂನ್ ಆಗುವಷ್ಟು ಉಪ್ಪನ್ನು ಹಾಕ್ಕೊಂಡ್ಬಿಟ್ಟು ಕರ್ಬೇವು ಹಾಕ್ಕೊಂಡಿನಿ ರೀ. ಕರ್ಬೇವು ಏನೈತಿ ರೋಸ್ಟ್ ಮಾಡ್ಕೊಂಡು ತೊಗೊಂಡಿದ್ದೈತಿ, ಯಾಕಂದ್ರೆ ಇದು ಆಲ್ರೆಡಿ ಹುರಿದಿದ್ದಿರೋದ್ರಿಂದ ಕರ್ಬೇವನ್ನಷ್ಟೇ ಸ್ವಲ್ಪ ಹುರ್ಕೊಂಡು ಹಾಕ್ಕೊಂಡಿನಿ ರೀ. ಇದಕ್ಕೆ ನೀವು ಬೇಕಾದ್ರೆ ಸ್ವಲ್ಪ ಜೀರಿಗೆ ಕೂಡ ಹಾಕ್ಬೋದು, ಇನ್ನೂ ಟೇಸ್ಟ್ ಚೆನ್ನಾಗಿರ್ತದೆ. ಸ್ವಲ್ಪ ಬೆಲ್ಲ ಹಾಕಿದ್ರು ನಡಿತೈತ್ರಿ. ಬೆಲ್ಲ ಮತ್ತು ಜೀರಿಗೆನ ಎರಡನ್ನೂ ಸ್ಕಿಪ್ ಮಾಡೀನಿ ರೀ, ಹಾಕಕ್ಕೆ ಹೋಗಿಲ್ಲ. ಇಲ್ಲಿ ನೋಡ್ರಿ, ಇವಾಗ ರೆಡಿಯಾಗಿರುವಂಥ ಶೇಂಗಾ ಪುಡಿನ ನೀವು ರೊಟ್ಟಿ, ಚಪಾತಿ, ಅನ್ನ, ಮೊಸರು ಎದ್ರ ಜೊತೆಗಾಗುತ್ತೆ ಮಿಕ್ಸ್ ಮಾಡ್ಕೊಂಡು ತಿನ್ಕೊಂತ ಹೋಗ್ರಿ ಅಷ್ಟೇ. ಈ ಹಬ್ಬಕ್ಕೆ ಈ ಮೂರು ಚಟ್ನಿ ಪುಡಿನ ನಾನು ನಿಮಗೆ ತೋರಿಸ್ಕೊಟ್ಟಿನಿ. ನಿಮ್ಗೆ ಈಸಿ ಅನಿಸಿತು ಅಂದ್ರೆ ನೀವು ಮನೇಲಿ ಮಾಡ್ಕೊಳ್ರಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡ್ರಿ. ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿರಿ, ಎಲ್ಲರಿಗಿನ್ನ ಮುಂಚೆ ನೋಟಿಫಿಕೇಷನ್ ನಿಮಗೆ ಸಿಗುತ್ತೈತೆ ನೋಡ್ರಿ. ನೋಡಿದ್ರಲ್ರಿ ಎಷ್ಟು ಸಖತ್ತಾಗಿ ಬಂದಿದ್ದಾವೆ ಚಟ್ನಿ ಪುಡಿಗಳಂತೇಳಿ. ಈ ರೀತಿ ಊಟದ ಜೊತೆಗೆ ಅಡುಗೆಗೆ ಒಂದು ಕೈ ರುಚಿ ಹೆಚ್ಚಾಗುತ್ತೆ ಈ ಥರ ಚಟ್ನಿ ಪುಡಿಗಳಿದ್ರೆ. ಯಾರಿಗೆಲ್ಲ ಊಟ ಇಷ್ಟಿಲ್ಲ ಅನ್ನೋರು, ಒಮ್ಮೊಮ್ಮೆ ಬ್ಯಾಡ ಅನ್ನೋರು ಈ ಚಟ್ನಿ ಪುಡಿ ಇತ್ತಂದರೆ ಸಾಕ್ರಿ, ಮೊಸರು ಹಾಕ್ಕೊಂಡು ಕಟ್ಟಿ ಕಟ್ಟಿ ರೊಟ್ಟಿ ತಿನ್ಕೊಂಡು ಹೊಟ್ಟೆ ತುಂಬಿಸ್ಕೊಳೋರು ಐದಾರ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತಂದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.